ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಡೀ ದೇಶ, ಅದರಲ್ಲೂ ಎಡಚರರು ತಲೆ ಕೆಡಿಸ್ಕೊಂಡು ಕೂತಿರುವಂಥ ಒಂದು ವಿದ್ಯಮಾನ ನಡೆದಿದೆ. ಏನು ವಿಷಯ? ಬಿಹಾರದಲ್ಲಿ ನಡೆದಂಥ ಘಟನೆ, ಒಂದು ಬೆಳವಣಿಗೆ. ನಿಮಗೆ ಗೊತ್ತು, ಅಲ್ಲಿ ಮತದಾರರ ಪಟ್ಟಿಯ ಪರಿಷ್ಕರಣೆ ನಡೀತಾ ಇದೆ. ಪರಿಷ್ಕರಣೆಯ ಸಂದರ್ಭದಲ್ಲಿ ಒಂದು ಸುದ್ದಿ ಈಗ ಭಾಳ ದೊಡ್ಡ ಸಂಚಲನೆಯನ್ನು ಉಂಟು ಮಾಡಿದೆ. ಅದೇನಪ್ಪ ಅಂತಂದರೆ, ಈ ಬಾರಿಯ ವೋಟರ್ ಲಿಸ್ಟ್ನಲ್ಲಿ ಹದಿನೇಳು ಲಕ್ಷ ಮೂವತ್ತೆಂಟು ಸಾವಿರ ಮತದಾರರ ಹೆಸರುಗಳನ್ನು ಕೈ ಬಿಡಲಾಗಿದೆ. ಹದಿನೇಳು ಲಕ್ಷ ಮೂವತ್ತೆಂಟು ಸಾವಿರ ಸಣ್ಣ ಮೊತ್ತವೇನೂ ಅಲ್ಲ ಇದು, ಭಾಳ ದೊಡ್ಡ ಮಟ್ಟದ ಪ್ರಭಾವ ಬೀರಬಹುದಾದಂಥ ಸಂಖ್ಯೆ ಇದು. ಈ ವಿದ್ಯಮಾನ ಹೇಗೆ ನಡೀತು? ಇದು ಯಾವಾಗ ಈ ರೀತಿಯಾದಂಥ ಒಂದು ಸುದ್ದಿಯನ್ನು ಎಲ್ಲ ಪತ್ರಿಕೆಗಳಲ್ಲಿ ಪಬ್ಲಿಷ್ ಮಾಡಲಾಯಿತು? ಮಾಡಿದ ತಕ್ಷಣ ತಕ್ಷಣದಲ್ಲಿ ಇದಕ್ಕೆ ಪ್ರತಿಕ್ರಿಯಿಸಿದವರು ಆ ಕಡೆಯಿಂದ ರವೀಶ್ ಕುಮಾರ್, ಈ ಕಡೆಯಿಂದ ಕಾಂಗ್ರೆಸ್ ಪಕ್ಷ, ಎಲ್ಲರೂ ಏಕಕಾಲಕ್ಕೆ ಮುಗಿಬೀಳ್ತಾರೆ. ಬಹಳಷ್ಟು ಜನ ಮತದಾರರು ಓಟು ಹಾಕುವಂಥ ಒಂದು ತಮ್ಮ ಹಕ್ಕಿನಿಂದ ವಂಚಿತರಾಗ್ತಾ ಇದ್ದಾರೆ. ಹಾಗಾದರೆ ವಿಷಯ ಏನು? ವಿಷಯ ಅಂಕಿಅಂಶಗಳನ್ನು ಇಲ್ಲಿ ನೋಡಬೇಕು. ಅಂಕಿಅಂಶ ಏನು? ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಇಪ್ಪತ್ತೈದು ಇಲ್ಲಿಯವರೆಗೂ ಸುಮಾರು ಹದಿನೇಳು ಲಕ್ಷ ಮೂವತ್ತೆಂಟು ಸಾವಿರ ಜನ ಮತದಾರರು ವಲಸೆ ಹೋಗಿದ್ದಾರೆ. ಅಂದರೆ ಬಿಹಾರವನ್ನು ತೊರೆದು ಬೇರೆ ಬೇರೆ ಕಡೆ ಅವರು ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ನಿಮಗೆ ಗೊತ್ತು, ಬಿಹಾರದ ಬಹಳಷ್ಟು ಜನ ಕಾರ್ಮಿಕರು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ಇದ್ದಾರೆ. ಇವತ್ತು ಕಾರ್ಪೆಂಟ್ರಿ ಕೆಲಸ ಮಾಡುವವರು, ಗಾರೆ ಕೆಲಸ ಮಾಡುವವರು, ಕುಶಲಕರ್ಮಿ ಕೆಲಸದವರು ಎಲ್ಲರೂ ಕೂಡ ಬಿಹಾರಿಗಳಾಗಿದ್ದಾರೆ. ಎಲ್ಲಿಯವರೆಗೂ ಅಂದರೆ ಪಾನಿಪುರಿ ಮಾರುವವರಿಂದ ಹಿಡಿದು ಎಲ್ಲರೂ ಕೂಡ ಬಿಹಾರಿಗಳೇ ದೇಶಾದ್ಯಂತ ತಮ್ಮ ತಮ್ಮ ಉದರಾಭರಣಕ್ಕಾಗಿ ಎಲ್ಲ ಕಡೆ ಉದರ ಪೋಷಣೆಗಾಗಿ ಬೇರೆ ಬೇರೆ ಕಡೆ ತಮ್ಮ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ವಲಸೆ ಹೋಗಿದ್ದಾರೆ. ಇದು ಇಪ್ಪತ್ತೆರಡು ವರ್ಷಗಳಲ್ಲಿ ಆಗಿರುವಂಥ ಸಂಖ್ಯೆ ಇದು ಹದಿನೇಳು ಲಕ್ಷ ಮೂವತ್ತೆಂಟು ಸಾವಿರ. ಈ ಸಂಖ್ಯೆ ಇದೆಯಲ್ಲ, ಈ ಸಂಖ್ಯೆಯನ್ನು ಯಾವ ಕಾರಣಕ್ಕಾಗಿ ಹೋಗಿದ್ದಾರೆ ಅಥವಾ ಯಾವ ಕಾರಣಕ್ಕಾಗಿ ಸಂಖ್ಯೆ ಕಡಿಮೆ ಆಗಿದೆ ಅಂತ ಗೊತ್ತಾದರೆ ಇದರ ಬಗ್ಗೆ ಸ್ಪಷ್ಟತೆ ಸಿಗತ್ತೆ. ಆದರೆ ಅದನ್ನು ಯಾವ ರೀತಿ ಬಳಸ್ಕೊಳ್ಳಲಾಗ್ತಾ ಇದೆ ಅಂದರೆ, ಬೇಕು ಅಂತಲೇ ಹೆಸರನ್ನು ಕೈ ಬಿಟ್ಟಿದ್ದಾರೆ. ಇವರು ಆಧಾರ್ ಕಾರ್ಡ್ ತೋರಿಸಿದರೂ ಕೂಡ ಇವರಿಗೆ ಮತದಾನದ ಹಕ್ಕನ್ನು ಕೊಡುವಂಥ ವೋಟರ್ I D ಕೊಡ್ತಾ ಇಲ್ಲ ಅಂತ ರವೀಶ್ ಕುಮಾರ್ ಥರದವರು ಸುದ್ದಿ ಮಾಡ್ತಾ ಇದ್ದಾರೆ. ಇನ್ನು ಉಳಿದ ಸಂಖ್ಯೆ ಬರುತ್ತಲ್ಲ, ಅದೇನು? ಇದರಲ್ಲಿ ಹನ್ನೆರಡು ಲಕ್ಷ ಅರವತ್ತೈದು ಸಾವಿರ ಜನ ಮತದಾರರು ಈ ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಈ ಇಪ್ಪತ್ತೆರಡು ವರ್ಷಗಳ ಅವಧಿಯಲ್ಲಿ ಅಸುನೀಗಿದ್ದಾರೆ. ತೀರ್ಕೊಂಡವರ ಸಂಖ್ಯೆ ಇದು. ಅಲ್ಲಿಗೆ ಏನಾಯಿತು, ಸುಮಾರು ಮೂವತ್ತು ಲಕ್ಷದಷ್ಟು ಜನ ಅತಿ ಅಧಿಕೃತವಾಗಿ ಇವರು ವೋಟ್ ಹಾಕಲಿಕ್ಕೆ ಆಗಲಾರದಂಥ ಜನ. ತೀರ್ಕೊಂಡವರು ಅಂದರೆ ವೋಟ್ ಹಾಕಲ್ಲ, ವಲಸೆ ಹೋಗಿದ್ದಾರೆ ಅಂದರೆ ಅವರು ಬೇರೆ ಕಡೆ ವೋಟರ್ I ಡಿಗಳನ್ನು ಪಡೆದಿರ್ತಾರೆ.
ಇನ್ನು ಉಳಿದ ಐದು ಲಕ್ಷ ಚಿಲ್ಲರೆ ಏನಿದೆ, ಆ ಸಂಖ್ಯೆ ಏನಿದೆ, ಆ ಸಂಖ್ಯೆ ಅದರಲ್ಲಿ ವಲಸಿಗರು ಸೇರ್ಕೊಂಡಿರ್ಬೋದು, ಅಕ್ರಮ ವಲಸಿಗರು ಸೇರ್ಕೊಂಡಿರ್ಬೋದು, ದಾಖಲಾತಿಗಳನ್ನು ಸರಿಯಾಗಿ ಕೊಡದೇ ಇರೋರು ಸೇರ್ಕೊಂಡಿರ್ಬೋದು. ಅವರಿಗೆ ಪರಿಷ್ಕರಣೆಗೆ ಅವಕಾಶ ಇರುತ್ತೆ, ಅಪೀಲ್ ಹೋಗ್ಲಿಕ್ಕೆ ಅವಕಾಶ ಇರುತ್ತೆ, ಬೇರೆ ಇನ್ನೊಂದು ದಾಖಲಾತಿಯನ್ನು ನಿರ್ಮಿಸಿ ತಂದು ಕೊಡಲಿಕ್ಕೆ ಟೈಮ್ ಕೊಟ್ಟಿರ್ತಾರೆ, ಅಕ್ಟೋಬರ್ ಒಂದರವರೆಗೂ ಅವಕಾಶ ಇದೆ. ಆದ್ದರಿಂದ ಈ ಪ್ರಕ್ರಿಯೆಯಿಂದ ಯಾವುದೇ ಮತದಾರ ವಂಚಿತನಾಗಿದ್ದಾನೆ ಅಂತ ಸುಳ್ಳು ನರೇಟಿವನ್ನು ಸೃಷ್ಟಿ ಮಾಡುವಂಥ ಈ ದೊಡ್ಡ ಕ್ಯಾಕಸ್ ಇದೆಯಲ್ಲ, ಇದನ್ನು ಬ್ರೇಕ್ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಯಾಕೆ ಅಂತ ಹೇಳ್ತೀನಿ. ಯಾಕೆ ಅಂದರೆ ನಿನ್ನೆ ನಡೆದಂಥ ವಿದ್ಯಮಾನವನ್ನು ನೀವು ನೋಡಬೇಕು. ನಿನ್ನೆ ಮಳೆ ಬರ್ತಾ ಇದೆ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬೇಗಂ ಅವರು ರಸ್ತೆಯಲ್ಲಿ ಲಕ್ಷೋಪಲಕ್ಷ ಜನರನ್ನು ಸೇರಿಸಿ ಇದರ ವಿರುದ್ಧವಾಗಿ ಒಂದು ದೊಡ್ಡದಾದಂಥ ಬೃಹತ್ ಜಾಥಾವನ್ನು ನಡೆಸ್ತಾರೆ. ಕೈಯಲ್ಲಿ ಬೋರ್ಡ್ ಇದೆ, ಹಿಂದ್ಗಡೆ ಜನ ಇದ್ದಾರೆ, ಕಿರುಚ್ತಾ ಇದ್ದಾರೆ, ಮಳೆ ಬೀಳ್ತಾ ಇದೆ. ಹೇಳ್ತಾರೆ, ಬಂಗಾಲಿ ನಮ್ಮ ಅಸ್ಮಿತೆ, ಬಂಗಾಲಿಯನ್ನು ನಾವು ಬಿಟ್ಕೊಡೋದಿಲ್ಲ. ಎಲ್ಲರೀ ಬಂಗಾಲಿಯನ್ನು ಬಿಟ್ಕೊಡುವ ಪ್ರಶ್ನೆಯೇ ಬರೋದಿಲ್ಲ. ಬಂಗಾಲಿ ಭಾಷೆ ಮಾತನಾಡಬೇಡ ಅಂತ ಯಾರೂ ಹೇಳಿಯೇ ಇಲ್ಲ. ನಾವು ಬಂಗಾಲಿ ಭಾಷೆ ಮಾತಾಡಿದರೆ ನಮ್ಮನ್ನು ಡಿಟೆನ್ಷನ್ ಕ್ಯಾಂಪಿಗೆ ಹಾಕೋದಾದರೆ ನಾವೆಲ್ಲರೂ ಸಿದ್ಧರಿದ್ದೇವೆ. ಕೇವಲ ಬಾಂಗ್ಲಾದೇಶದವರು, ರೋಹಿಂಗ್ಯಾಗಳು ಮಾತ್ರ ಬಾಂಗ್ಲಾ ಮಾತಾಡೋದಿಲ್ಲ, ನಾವು ಪಶ್ಚಿಮ ಬಂಗಾಲದವರು ಬಂಗಾಲಿ ಭಾಷೆಯನ್ನು ಮಾತಾಡ್ತೀವಿ. ಅಂದರೆ ಪರೋಕ್ಷವಾಗಿ ಅವ್ರು ಹೇಳೋದೇನು ಅಂದರೆ, ಯಾವ ರೋಹಿಂಗ್ಯಾಗಳು ಮತ್ತು ಯಾವ ಅಕ್ರಮ ಬಾಂಗ್ಲಾದೇಶಿ ವಲಸೆಗಾರರಿದ್ದಾರಲ್ಲ, ಅಕ್ರಮ ವಲಸಿಗರು, ಅವರಿಗೆ ನೀವು ಯಾವುದೇ ಕಾರಣಕ್ಕೂ ಈ ಮತದಾನದ ಪರೀಕ್ಷೆ ಪರಿಷ್ಕರಣೆಯಲ್ಲಿ ಯಾವುದೇ ರೀತಿಯ ಮತದಾನದ ಹಕ್ಕನ್ನು ಕಸಿದುಕೊಳ್ಳಬಾರದು ಎನ್ನುವುದು ಅವರ ಧೋರಣೆ. ಅವರು ಈ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಡೀ ದೇಶದಲ್ಲಿ ಎಲ್ಲರೂ ವಿರೋಧಿಸಿದರೂ ಪರವಾಗಿಲ್ಲ, ಬಾಂಗ್ಲಾದೇಶದಿಂದ ಬರುವಂಥ ನಿರಾಶ್ರಿತರಿಗೆ ನಾವು ಆಶ್ರಯವನ್ನು ಕೊಡ್ತೀವಿ. ಕೇಂದ್ರ ಸರ್ಕಾರದ ನಿಲುವು ತೆಗೆದುಕೊಳ್ಬೇಕು. ಏನಂತ, ಯಾರಾದರೂ ಬಾಂಗ್ಲಾದೇಶದಲ್ಲಿ ತೊಂದರೆ ಆದರೆ ನಮ್ಮ ದೇಶಕ್ಕೆ ಬಂದರೆ ನಾವು ಅವ್ರಿಗೆ ಆಶ್ರಯ ಕೊಡ್ತೀವಿ ಅಂತ ನಮ್ಮ ಗೃಹ ಸಚಿವಾಲಯ ಹೇಳಬೇಕು. ಆವಾಗ ಗಡಿಯನ್ನು ದಾಟ್ಕೊಂಡು ಬರ್ತಾರೆ, ಅವರ ಹೆಸರುಗಳನ್ನು ಸೇರಿಸಲಾಗತ್ತೆ, ಅವ್ರಿಗೆ ನಿರಾಶ್ರಿತ ಸ್ಥಾನಮಾನ ಸಿಗತ್ತೆ. ಅದರ ಅನ್ವಯ ಮುಂದಿನ ಯಾವ ಅದಕ್ಕೆ ಮಾಡಬೇಕಾದಂಥ ವ್ಯವಸ್ಥೆ ಇರುತ್ತೋ ಅದನ್ನು ಮಾಡಲಾಗತ್ತೆ. ಆದರೆ ಒಂದು ರಾಜ್ಯದ ಮುಖ್ಯಮಂತ್ರಿ ಆ ರೀತಿಯಾಗಿ ಅಕ್ರಮ ವಲಸಿಗರು ಬಂದವರಿಗೆ ನಾನು ಆಶ್ರಯ ಕೊಡ್ತೀನಿ ಅಂತ ಹೇಳುವ ಹಾಗೆಯೇ ಇಲ್ಲ. ಇದು ಅಸಂವಿಧಾನಿಕ ಮತ್ತು ಸ್ವತಃ ತನ್ನ ಮುಖ್ಯಮಂತ್ರಿ ಕುರ್ಚಿಯನ್ನು ಕೂಡ ಕಳೆದುಕೊಳ್ಳಬಹುದಾದಂಥ ಹೇಳಿಕೆ ಇದು. ಆದರೆ ನಮ್ಮ ದೇಶದಲ್ಲಿ ಏನಾಗಿದೆ, ಮಮತಾ ಬೇಗಂ ಏನು ಮಾತನಾಡಿದರೂ ಈ ಸರ್ಕಾರ ಏನು ಮಾಡುವುದಿಲ್ಲ, ಮಮತಾ ಬೇಗಂ ಯಾವುದೇ ರೀತಿಯ ಗುಂಡಾಗಿರಿ ಮಾಡಿದರೂ ಕೂಡ ಈ ದೇಶದಲ್ಲಿ ಏನು ಮಾಡಲಾಗುವುದಿಲ್ಲ ಅನ್ನುವಂಥ ನಂಬಿಕೆ ಗಾಢವಾಗಿರುವುದರಿಂದಾಗಿ ಮಮತಾ ಬೇಗಂ ಇಷ್ಟ ಬಂದ ಹಾಗೆ ಮಾಡ್ತಾರೆ. ಈಗ ಏನಾಗಿದೆ, ಮುಂದಿನ ತಿಂಗಳಿಂದ ತಕ್ಷಣದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಮತ್ತು ತಮಿಳುನಾಡಿನಲ್ಲಿ ಇದೇ ರೀತಿಯದಾದಂಥ ಪರಿಷ್ಕರಣೆ ಕಾರ್ಯಕ್ರಮ ಪ್ರಾರಂಭ ಆಗತ್ತೆ. ಅದಾದ ಮೇಲೆ ಪಶ್ಚಿಮ ಬಂಗಾಳದಲ್ಲಿ ಚುನಾವಣೆ ಇದೆ. ಚುನಾವಣೆಯಲ್ಲಿ ಯಾವ ಮುಸಲ್ಮಾನ ಮತದಾರರ ಮೇಲೆ ಸಂಪೂರ್ಣವಾಗಿ ನಿರ್ಭರಗೊಂಡಿದ್ದಾರೋ ಮಮತಾ ಬೇಗಂ ಅವರು, ಆ ಮತಗಳಿಗೆ ವಂಚನೆ ಆಗತ್ತೆ ಅನ್ನುವಂಥ ಭಯ ಅವರನ್ನು ಕಾಡ್ತಾ ಇದೆ. ಕೇವಲ ಅವರೊಬ್ಬರನ್ನೇ ಕಾಡ್ತಾ ಇಲ್ಲ, ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್ ಅವ್ರನ್ನ ಕಾಡ್ತಾ ಇದೆ, ಬಿಹಾರದಲ್ಲಿ ತೇಜಸ್ವಿ ಯಾದವ್ ಅವ್ರನ್ನ ಕಾಡ್ತಾ ಇದೆ, ಆಸ್ಸಾಂದಲ್ಲಿ RahulGandhi ಅವ್ರನ್ನ ಕಾಡ್ತಾ ಇದೆ. RahulGandhi ಅವರು ನಿನ್ನೆ ಒಂದು ಬಹಳ ಭೀಕರವಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದ್ರ ಕುರಿತು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಕ್ಲೋಸ್ ಡೋರ್ ಮೀಟಿಂಗಲ್ಲಿ ನಡೆದಂಥ ವಿಚಾರವನ್ನೇ ಹೊರಗಡೆ ಲೀಕ್ ಮಾಡಿದಂಥ ವಿಚಾರ ನಡೆದಿದೆ, ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೇನೆ. ಅಂದರೆ ಈಗ ಹೇಗಾದರೂ ಮಾಡಿ ಈ ಮತದಾರರ ಪರಿಷ್ಕರಣೆಯನ್ನು ನಿಲ್ಲಿಸಿಬಿಟ್ರೆ ತಮ್ಮ ಈ ಹಿಡನ್ ಅಜೆಂಡಾ ಏನಿದೆ, ಅಕ್ರಮ ವಲಸಿಗರನ್ನು ದೇಶದಲ್ಲೇ ಉಳಿಸಿಕೊಳ್ಳುವುದು, ಅವರನ್ನು ವೋಟ್ ಬ್ಯಾಂಕ್ ಮಾಡಿಕೊಂಡು ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳೋದು ಮಾಡಬೇಕನ್ನುವಂಥ ರಾಜಕಾರಣಿಗಳ ಗುರಿ ಏನಿದೆ ಅದು ಯಶಸ್ವಿಯಾಗತ್ತೆ ಅನ್ನೋ ನಿಟ್ಟಿನಲ್ಲಿ ಇದೊಂದು ರೀತಿಯ ಸುಳ್ಳು ನರೇಟಿವ್ ಎಲ್ಲ ಕಡೆ ಹರಿದಾಡ್ತಾ ಇದೆ. ಆದರೆ ಚುನಾವಣಾ ಆಯೋಗ ಎಷ್ಟು ಸ್ಪಷ್ಟವಾಗಿದೆ ಅಂದರೆ ಪ್ರತಿಯೊಂದು ಅಂಕಿ ಸಂಖ್ಯೆಯನ್ನು ಸ್ಪಷ್ಟವಾಗಿ ಆಯಾಯ ಕಾಲ ಕಾಲದಲ್ಲಿ ಪತ್ರಿಕಾಗೋಷ್ಠಿಯ ಮೂಲಕ, ಪತ್ರಿಕಾ ಹೇಳಿಕೆಗಳ ಮೂಲಕ ದೇಶಾದ್ಯಂತ ಎಲ್ಲ ಮಾಧ್ಯಮಗಳಿಗೆ ನೀಡ್ತಾ ಇರೋದರಿಂದ ಈ ರೀತಿಯ ಸುಳ್ಳುಗಳು ಹೆಚ್ಚು ಕಾಲ ಬಾಳಲಾರವು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.